ಹಾಯ್, ನಮಸ್ತೆ ಎಲ್ಲರಿಗೂ. ನಾನು Kantha. Welcome back to my YouTube channel. ನನ್ನ ಎಲ್ಲ ಕತೆ ನಿಮ್ಮ ಜೊತೆ. ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ಟಿಪ್ಪನ್ನು ನಿಮ್ಮ ಮುಂದೆ ತೊಗೊಂಬಂದು. ಕೆಲವೊಂದು ಸತಿ ನಮ್ಮ ಬಟ್ಟೆ ಆಗಲಿ, ಮಕ್ಕಳ ಬಟ್ಟೆ ಆಗಲಿ ತೂತಾಗ್ಬಿಟ್ಟಿರುತ್ತೆ. ಅದನ್ನೇನಾದರೂ ಮೆಷಿನ್ನು, ಸೂಜಿ, ದಾರ ಅಂತೆಲ್ಲ ಹೊಲಿಯೋಕೆ ಹೋದರೆ ಅದೆಲ್ಲ ದಾರ ಎಲ್ಲ ಕಾಣ್ತಿರುತ್ತೆ, ಹಾಕ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ಅದರಲ್ಲೂ ಹೊಸ ಬಟ್ಟೆ ಆದರೆ ತುಂಬಾ ಬೇಜಾರಾಗ್ಬಿಡುತ್ತೆ. ಇಷ್ಟು ಬೇಗ ಅದೆಲ್ಲ ತೂತಾಯ್ತಲ್ಲ, ಇನ್ನೂ ಸರಿಯಾಗಿ ಯೂಸೇ ಮಾಡಿಲ್ಲ, ಆವಾಗಲೇ ಹಾಳಾಯ್ತಲ್ಲ ಅಂತ ತುಂಬಾ ಬೇಜಾರಾಗ್ತಾ ಇರುತ್ತೆ. ಅದರಲ್ಲೂ ಮಕ್ಳು ಯೂನಿಫಾರ್ಮ್ ಏನಾದರೂ ಆ ಥರ ತೂತಾಗ್ಬಿಟ್ರೆ ಅಂತೂ ಹೇಳೋಂಗೆ ಇಲ್ಲ, ಅವ್ರಿಗೂ ಬೇಜಾರು, ನಮಗೂ ಬೇಜಾರು, ಹಾಕ್ಕೊಳ್ಳೋಂಗಿಲ್ಲ ಬಿಡೋಂಗಿಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಇವತ್ತು ಒಂದು ಸೂಪರಾಗಿರೋ ಅಂಥ ಐಡಿಯಾ ಹೇಳ್ತಾ ಇದ್ದೀನಿ. ಇಂಥ ಟೈಮಲ್ಲಂತೂ ತುಂಬಾ ಯೂಸ್ಫುಲ್ ಆಗುತ್ತೆ ಈ ಐಡಿಯಾ. ಬನ್ನಿ ನೋಡೋಣ ಏನದು ಅಂತ. ಅಂದರೆ ಸೂಜಿ ದಾರ ಅಥವಾ ಮಿಷಿನಲ್ಲಿ ಹೊಲಿದೆ ಹಾಗೆ ಹೇಗೆ ರಿಪೇರಿ ಮಾಡೋದು, ಅದನ್ನು ಬಟ್ಟೆಲಿರೋಂಥ ತೂತಾಗ್ಬೋದು, ಅಕಸ್ಮಾತ್ ಏನಾದ್ರು ಸ್ವಲ್ಪ ಹರಿದೋಗಿದ್ರೆ ಅದನ್ನೇ ಹೊಲಿದೆ ಯಾವ ಥರ ರಿಪೇರಿ ಮಾಡೋದು ಅಂತ ಈ ವಿಡಿಯೋ ಅಲ್ಲಿ ಶೇರ್ ಮಾಡಿದ್ದೀನಿ. ನೋಡಿ, ಇದು ನನ್ನದೇ ಡ್ರೆಸ್ಸು, ಸ್ವಲ್ಪ ಹೋಲಾಗ್ಬಿಟ್ಟಿದೆ. ನಾನು ಅಷ್ಟೇ ಈ ಡ್ರೆಸ್ನ ಸರಿಯಾಗಿ ಯೂಸೇ ಮಾಡಿಲ್ಲ, ಆವಾಗಲೇ ಹೋಲಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಇದನ್ನು ಈಗ ರಿಪೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು ಕ್ಯಾನ್ವಾಸ್. ಶರ್ಟ್ ಸ್ಟಿಚಿಂಗಲ್ಲಿ ಕಫು ಮತ್ತು ಕಾಲರ್ಗೆಲ್ಲ ಯೂಸ್ ಮಾಡ್ತಾರೆ, ಡ್ರೆಸ್ಗೆಲ್ಲ ನೆಕ್ ಡಿಸೈನ್ಗೋಸ್ಕರ ಯೂಸ್ ಮಾಡ್ತಾರೆ, ಆ ಸ್ಯಾರಿ ಬ್ಲೌಸ್ಗೆಲ್ಲ ನೆಕ್ ಡಿಸೈನ್ಗೋಸ್ಕರ ಯೂಸ್ ಮಾಡ್ತಾರಲ್ವ, ಇದೇ ಕ್ಯಾನ್ವಾಸ್. ಇದು ಎಲ್ಲ ಟೈಲರಿಂಗ್ ಶಾಪಲ್ಲೂ ಸಿಗುತ್ತೆ. ಅಕಸ್ಮಾತ್ ಸ್ವಲ್ಪ ಬೇಕಿದ್ದರೆ ನಮ್ಮೂರಲ್ಲೇ ಬೇಜಾನ್ ಟೈಲರ್ಸ್ ಇರ್ತಾರೆ, ಅವರು ಸ್ಟಿಚ್ ಮಾಡಿ ಕಟ್ ಮಾಡಿ ವೇಸ್ಟ್ ಮಾಡಿರೋಂಥದ್ದು ತಂದು ಇಟ್ಕೊಂಡ್ರೆ ಸಾಕು ನಮಗೆ. ಅವರು ಡಿಸೈನ್ಗೆಲ್ಲ ಕಟ್ ಮಾಡಿ ವೇಸ್ಟ್ ಪೀಸ್ ಅಂತ ಬಿಸಾಡಿರ್ತಾರಲ್ವ, ಅದನ್ನು ತಂದು ಇಟ್ಕೊಂಡ್ರು ನಮಗೆ ಯೂಸ್ ಆಗುತ್ತೆ. ಕೇಳಿಬಿಟ್ಟು ಅವ್ರನ್ನ ಈಸ್ಕೊಂಬಂದು ಇಟ್ಕೊಬೋದು. ನೋಡಿ, ಇದು ಕ್ಯಾನ್ವಾಸ್ ಅಂತ, ಇದನ್ನು ಬಕ್ರಮ್ ಅಂತಲೂ ಕರೀತಾರೆ. ಇದು ಹಿಂದೆ ಒಂದು ಸೈಡ್, ಹಿಂದೆ ಒಂಥರ ಇರುತ್ತೆ, ಮುಂದೆ ಒಂಥರ ಇರುತ್ತೆ. ನೋಡಿ, ಇದು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ ಮೇಲ್ಗಡೆ, ಅದು ಸ್ವಲ್ಪ ಅಂದರೆ ಅಂಟಂಟಾಗಿರುತ್ತೆ, ಸ್ವಲ್ಪ ನೈಸಾಗಿ ಶೈನಿಂಗ್ ಆಗಿರುತ್ತೆ. ಹಿಂದೆಗಡೆ ಸ್ವಲ್ಪ ರಫ್ ಆಗಿರುತ್ತೆ. ನೋಡಿ, ಕಾಣ್ತಿದೆಯಲ್ಲ, ಇದು ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತೆ. ನೋಡಿ, ಹಿಂದೆಗಡೆ ಒಂಥರ, ಮುಂದೆಗಡೆ ಒಂಥರ, ಟೋಟಲ್ ಎರಡು ಸೈಡು ಒಂದೊಂದು ಥರ ಇರುತ್ತೆ. ಇದು ತುಂಬ ಏನು ಎಕ್ಸ್ಪೆನ್ಸಿವ್ ಅಲ್ಲ, ತುಂಬ ಚೀಪಾಗೇ ಸಿಗುತ್ತೆ, ಬೇಜಾನ್ ಸಿಕ್ಬಿಡುತ್ತೆ, ತುಂಬ ಚೀಪಾಗೆ ಸಿಗುತ್ತೆ ಇದು. ಬೇಕಿದ್ದರೆ 1 ಮೀಟ್ರ್ ಆ ಥರ ತಂದು ಇಟ್ಕೊಬೋದು. ಇಲ್ಲಾಂದರೆ ಊರಲ್ಲಿ ಟೈಲರ್ ಇದ್ದರೆ ಆವಾಗಲೇ ಹೇಳ್ದಂಗೆ ಅವರು ವೇಸ್ಟ್ ಮಾಡಿರೋಂಥ ಕಟ್ ಮಾಡಿಕೊಂಡು ವೇಸ್ಟ್ ಪೀಸ್ ಅಂತ ಬಿಸಾಡಿರೋದನ್ನು ತಂದು ಇಟ್ಕೊಂಡ್ರೆ ನಮ್ಗೆ ತುಂಬಾ ಯೂಸ್ ಆಗುತ್ತೆ. ನೋಡಿ, ಈಗ ಆ ಹೋಲ್ಗೆ ಎಷ್ಟು ಬೇಕೋ ಅಷ್ಟನ್ನು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ ಸ್ಕ್ವೇರ್ ಶೇಪಲ್ಲಿ. ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಬೋದು, ಶೇಪ್ ಏನು ಇಂಪಾರ್ಟೆಂಟ್ ಆಗಲ್ಲ. ಆ ರೌಂಡು ಸ್ಕ್ವೇರು ಯಾವ ಥರ ಎರ ಬಿರಿ ಆದರೂ ಕಟ್ ಮಾಡಿ ಅದಕ್ಕೆ ಅಂಟಿಸ್ಕೊಬೋದು. ನೋಡಿ, ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ ಸ್ಕ್ವೇರ್ ಶೇಪಲ್ಲಿ. ನೋಡಿ, ಈಗ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರುತ್ತಲ್ಲ ಅಂಟಂಟಾಗಿ, ಅದು ಆ ಕಡೆ ಇರೋದನ್ನು, ಅದು ಅಂಟಂಟು ಥರ ಇರೋದನ್ನು ಮೇಲ್ಗಡೆ ಬರೋ ಥರ ಹಾಕಬೇಕು. ಅಂದರೆ ಆ ಹೋಲ್ಗೆ ಅಟ್ಯಾಚ್ ಮಾಡಬೇಕು ಅಂಟಂಟಾಗಿರೋದನ್ನು. ಸ್ವಲ್ಪ ರಫ್ ಆಗಿರೋದನ್ನು ಕೆಳಗಡೆ ಸೈಡ್ ಹಾಕಬೇಕು. ನೋಡಿ, ಈ ಥರ ನಾನು ಹಾಕ್ತಾ ಇದ್ದೀನಲ್ಲ ಈಗ.
ನೋಡಿ, ಈ ಥರ ಹಿಂದ್ಗಡೆಯಿಂದ ಅಂಟಿಸ್ಬೇಕಾಗುತ್ತೆ. ಹೋಲ್ ಎಲ್ಲಿದೆಯೋ ಅಲ್ಲಿ ಬಟ್ಟೆ ಹಿಂದ್ಗಡೆಯಿಂದ, ಅಂದರೆ ನಾವು ಹಾಕ್ಕೊಳ್ತೀವಲ್ಲ ಡ್ರೆಸ್ಸು ಮೇಲ್ಗಡೆ ಕಾಣುತ್ತಲ್ವ, ಆ ಸೈಡೆಲ್ಲ ಒಳಗಡೆ ಹೋಗುತ್ತಲ್ಲ, ಆ ಸೈಡ್ ಒಳಗಡೆಯಿಂದ ಅದನ್ನು ಅದು ಹೋಲಿರೋ ಕಡೆ ಆ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರೋದನ್ನು ಹೋಲ್ಗೆ ಅಂಟಿಸ್ಬೇಕಾಗುತ್ತೆ. ನೋಡಿ, ಈ ಥರ ಕರೆಕ್ಟಾಗಿ ಅಂಟಿಸ್ಬೇಕಾಗುತ್ತೆ ಅದನ್ನು. ಅದೇನು ಬಿಟ್ಕೊಳ್ಳಲ್ಲ, ಹಾಗೆ ಸ್ಟಿಕ್ ಆಗಿಬಿಡುತ್ತೆ. ಅಂಟಿಸ್ಬಿಟ್ಟು ನೋಡಿ, ಈ ಥರ ಎಲ್ಲ ಕರೆಕ್ಟಾಗಿ ಇಟ್ಕೊಳ್ಳೋವರೆಗೂ ಸ್ವಲ್ಪ ಕೈಯಲ್ಲೇ ಈ ಥರ ಪ್ರೆಸ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಕರೆಕ್ಟಾಗಿ ಇದು ಇಟ್ಕೊಳ್ಳೋವರೆಗೂ ಸ್ವಲ್ಪ ಪ್ರೆಸ್ ಮಾಡಬೇಕು. ನೋಡಿ, ಈಗ ಅಂಟಿಸಿದ್ದೀನಿ, ಅಂಟ್ಕೊಂಡಿದೆ ಬಟ್ಟೆಗೆ. ನೋಡಿ, ಅಂಟಿಸಿದ್ದೀನಿ. ಈಗ ಸ್ವಲ್ಪ ಕೈಯಲ್ಲಿ ನಾವು ಅದನ್ನು ಸರಿ ಮಾಡಬೇಕಾಗುತ್ತೆ. ಆ ಕ್ಯಾನ್ವಾಸ್ಗೆ ಎಲ್ಲ ಕ್ಲಾತ್ ಎಲ್ಲ ಮುಚ್ಚೋ ಥರ. ನೋಡಿ, ಇದೇ ಇಂಪಾರ್ಟೆಂಟ್. ಇದರಲ್ಲಿ ಇಂಪಾರ್ಟೆಂಟ್ ಸ್ಟೆಪ್ ಅಂತಲೇ ಹೇಳ್ಬೋದು ಇದನ್ನು. ನೋಡಿ, ಕೈಯಲ್ಲಿ ಈ ಥರ ಕರೆಕ್ಟಾಗಿ ಸರಿ ಮಾಡಿ ಅದಕ್ಕೆ ಅಂಟಿಸ್ಕೊಬೇಕಾಗುತ್ತೆ ಫಸ್ಟ್ ಕೈಯಲ್ಲೇ. ನೋಡಿ, ಈ ಥರ ನೋಡಿ, ಕಾಣ್ತಿಲ್ಲ ನೋಡಿ ಹೋಲು. ಸ್ವಲ್ಪ ಕೈಯಲ್ಲಿ ಪ್ರೆಸ್ ಮಾಡಿದ್ರೆ ನಿಧಾನವಾಗಿ ಮಾಡ್ಕೊಬೇಕು, ಸ್ವಲ್ಪ ನಿಧಾನವಾಗಿ ಮಾಡ್ಕೊಬೇಕಾಗುತ್ತೆ. ಈ ಥರ ಕೈಯಲ್ಲೆಲ್ಲ ಅಂಟಿಸಿದ್ದಾದಮೇಲೆ ಐರನ್ ಮಾಡ್ಕೊಬೇಕಾಗುತ್ತೆ. ಒಂದು 20 ಸೆಕೆಂಡ್ ಅಥವಾ 30 ಸೆಕೆಂಡ್ ಐರನ್ ಮಾಡಿದ್ರೆ ಈ ಹೋಲೆಲ್ಲ ಫುಲ್ಲು ಕ್ಲೋಸ್ ಆಗುತ್ತೆ, ಡ್ಯಾಮೇಜ್ ಸ್ವಲ್ಪನೂ ಕಾಣಲ್ಲ. ನೋಡಿ, ಈ ಕೈಯಲ್ಲಿ ಅಂಟಿಸಿದ್ದೀನಿ, ಚೆನ್ನಾಗಿ ಅಂಟಿಸಿದ್ದೀನಿ. ಈಗ ಐರನ್ ಮಾಡ್ಕೊತಾ ಇದ್ದೀನಿ. ಅಡ್ಜಸ್ಟ್ಮೆಂಟ್ ಐರನ್ ಬಾಕ್ಸ್ ಆದರೆ ಅದರಲ್ಲಿ ಕಾಟನ್ಗೆ ಇಟ್ಕೊಬೋದು, ಟೆಂಪ್ರೇಚರೆಲ್ಲ ಎಷ್ಟು ಬೇಕೋ ಅಷ್ಟು ಸೆಟ್ ಮಾಡ್ಕೊಬೋದು. ಇದು ವೆಯ್ಟ್ ಇದೆ ಅಂತ ನಾನು ಇದರಲ್ಲೇ ಮಾಡ್ತಾಯಿದ್ದೀನಿ. ಇದು ತುಂಬ ಹಳೆಯದು, ವೆಯ್ಟ್ ಇದೆ, ಐರನ್ ಎಲ್ಲ ಚೆನ್ನಾಗಿ ತಗೊಳುತ್ತೆ, ಕುತ್ಕೊಳ್ಳುತ್ತೆ ಅಂತ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಎಲೆಕ್ಟ್ರಿಕ್ದಾದರೆ ಅದರಲ್ಲಿ ಎಷ್ಟು ಬೇಕೋ ಟೆಂಪ್ರೇಚರು ಕಾಟನ್ಗೆ ಯಾವ ಥರ ಬೇಕೋ ಅಂತೆಲ್ಲ ಅಡ್ಜಸ್ಟ್ ಮಾಡ್ಕೊಬೋದು. ನೋಡಿ, ಒಂದು 20 ಸೆಕೆಂಡ್ ಅಥವಾ 30 ಸೆಕೆಂಡ್ ಇದನ್ನು ಐರನ್ ಮಾಡಿದ್ರೆ ಹೋಲ್ ಫುಲ್ ಎಲ್ಲ ಕ್ಲೋಸ್ ಆಗಿರುತ್ತೆ. ಸ್ವಲ್ಪನೂ ಅದು ತೂತಾಗಿರೋದು, ಅದು ಅರ್ದಿದೆ ತೂತಾಗಿದೆ ಅಂತ ಸ್ವಲ್ಪನೂ ಕಾಣಲ್ಲ. ಇದಕ್ಕೆ ಬರೀ ಡ್ರೆಸ್ಗೆ ಅಲ್ಲದೆ ಎಲ್ಲ ಥರದ್ದು ಬಟ್ಟೆಗೂ ಮಾಡ್ಕೊಬೋದು, ಶರ್ಟ್ಗೂ ಮಾಡ್ಕೊಬೋದು, ಟೀ ಶರ್ಟ್ಗೆ ಮಾಡ್ಕೊಬೋದು, ಮತ್ತು ಸ್ಯಾರಿ ಬ್ಲೌಸಸ್ಸು ಎಲ್ಲ ಥರ ಬಟ್ಟೆಗೂ ಇದೇ ಥರನೇ ಮೆಥಡ್ ಯೂಸ್ ಮಾಡ್ಬೋದು. ಅರ್ದಿದೆ ಅಂತ ನೋಡಿ, ಅರ್ದಿದೆ ಅಂತ ಸ್ವಲ್ಪನೂ ಗೊತ್ತಾಗಲ್ಲ. ಸ್ವಲ್ಪ ಜಾಸ್ತಿ ಹೋಗಿದ್ರೂ ಅಷ್ಟೇ ಚೆನ್ನಾಗಿ ಈ ಥರ ಮಾಡ್ಕೊಬೋದು. ಕ್ಯಾನ್ವಾಸು ಅಷ್ಟೇ ಚೆನ್ನಾಗಿ ಅಂಟ್ಕೊಂಡ್ಬಿಟ್ಟಿರುತ್ತೆ, ಆದರೆ ಅದೇನು ಬಿದ್ದೋಗಲ್ಲ. ವಾಶ್ ಮಾಡಿದ್ರು ಅಷ್ಟೇ ಹಾಗೆ ಅಂಟ್ಕೊಂಡಿರುತ್ತೆ. ಆದರೆ ಐರನ್ ಸ್ವಲ್ಪ ಚೆನ್ನಾಗಿ ಮಾಡ್ಕೊಬೇಕಷ್ಟೇ. ನೋಡಿ, ಹೋಲ್ ಸ್ವಲ್ಪನೂ ಕಾಣ್ತಿಲ್ಲ. ಕ್ಯಾನ್ವಾಸು ಅಷ್ಟೇ ಎಷ್ಟು ಚೆನ್ನಾಗಿ ಇಟ್ಕೊಂಡಿದೆ ನೋಡಿ. ತೆಗೆದ್ರೂ ಅದು ಬರಲ್ಲ, ಹಾಗೆ ಅದಕ್ಕೆ ಎಲ್ಲ ಅಟ್ಯಾಚ್ ಆಗಿಬಿಟ್ಟಿರುತ್ತೆ. ಎಷ್ಟೇ ಬಟ್ಟೆ ತೂತಾಗಿದ್ದರೂ ಈ ಥರ ಮಾಡ್ಕೊಬೋದು, ಬಿಸಾಡೋ ಅಂತ ಅವಶ್ಯಕತೆ ಇರಲ್ಲ. ಫ್ರೆಂಡ್ಸ್, ಈ ಟಿಪ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಬೆಲ್ ಐಕಾನ್ ಒತ್ತಿ, ನಾನು ಹಾಕೋ ವಿಡಿಯೋಸ್ ನಿಮಗೆ ಬಂದು ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಅಂತ ಹೇಳ್ತಾ, ಅದೇ ಥರ ಎಲ್ಲ ಥರದ ವಿಡಿಯೋಗಾಗಿ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Thank you, thanks for watching.